8ನೇ ತರಗತಿ ಕನ್ನಡ ಗದ್ಯಭಾಗ 4 ಯಶೋಧರೆ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ: ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಕಾಲ 1891ರಿಂದ 1986ರವರೆಗೆ. ಸ್ಥಳ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ. ವೃತ್ತಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ರಾಜ್ಯದ ವಿವಿಧೆಡೆ ಕರ್ತವ್ಯ ನಿರ್ವಹಿಸಿದರು. ಕೃತಿಗಳು: ಗೌತಮಿ ಹೇಳಿದ ಕತೆ, ಸಾರಿಪುತ್ರನ ಕೊನೆಯ ದಿನಗಳು, ಕುಚೇಲನ ಭಾಗ್ಯ, ಹೇಮಕೂಟದಿಂದ ಬಂದ ಮೇಲೆ, ಚಿಕ್ಕವೀರ ರಾಜೇಂದ್ರ ಮುಂತಾದವು. ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಪ್ರಸ್ತುತ ಗದ್ಯ ಭಾಗವನ್ನು ಮಾಸ್ತಿ ವೆಂಕಟೇಶ ಅಯ್ಯಂಗಾರರ ಯಶೋಧರೆ ನಾಟಕದಿಂದ ಸಂಪಾದಿಸಿ ನಿಗದಿಪಡಿಸಿದೆ. ಮುಖ್ಯ ಪ್ರಶ್ನೆ 1, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಯಶೋಧರೆ ಮತ್ತೊಮ್ಮೆ ಯಾರನ್ನು ನೀಡಬೇಕೆಂದು ರಾಜನಲ್ಲಿ ಬೇಡುತ್ತಾಳೆ? ಉತ್ತರ: ಯಶೋಧರೆ ಮತ್ತೊಮ್ಮೆ ತನ್ನ ಪತಿಯನ್ನು ನೀಡಬೇಕೆಂದು ರಾಜನಲ್ಲಿ ಬೇಡುತ್ತಾಳೆ. ಪ್ರಶ್ನೆ 2, ತಂದೆಯನ್ನು ಕರೆತರಲು ಹೋಗುವೆನೆಂದು ಹೇಳಿದವರ್ಯಾರು? ಉತ್ತರ: ತಂದೆಯನ್ನು ಕರೆತರಲು ಹೋಗುವೆನೆಂದು ರಾಹುಲ ಹೇಳಿದನು. ಪ್ರಶ್ನೆ 3, ರಾಜನಿಗೆ ಕನಸಿನ ವಿಚಾರವನ್ನು ತಿಳಿಸಿದವರ್ಯಾರು? ಉತ್ತರ: ರಾಜನಿಗೆ ಕನಸಿನ ವಿಚಾರವನ್ನು ಅಂಬಿಕೆ ತಿಳಿಸಿದಳು. ಪ್ರಶ್ನೆ 4, ಸಂಪ್ರದಾಯಕ್ಕೆ ವಿರುದ್ಧವಾದುದು ಯಾವುದು? ಉತ್ತರ: ಸನ್ಯಾಸಿಯಾದವನು ಸತಿಯನ್ನು ನೋಡುವುದು ಸಂಪ್ರದಾಯಕ್ಕೆ ವಿರುದ್ಧವಾದುದು. ಪ್ರಶ್ನೆ 5, ಈಗ ನೀನಿರುವ ರೀತಿ ಯಾವುದೆಂದು ಯಶೋಧರೆಯನ್ನು ರಾಜ ಕೇಳಿದನು? ಉತ್ತರ: ಈಗ ನೀನಿರುವ ರೀತಿ ಸನ್ಯಾಸತ್ವದ ಸ್ಥಿತಿ ಎಂದು ಯಶೋಧರೆಗೆ ರಾಜ ಕೇಳಿದನು. ಮುಖ್ಯ ಪ್ರಶ್ನೆ 2, ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ರಾಜನನ್ನು ಪೀಠದಲ್ಲಿ ಕುಳ್ಳಿರಿಸಿ ಯಶೋಧರೆ ಏನೆಂದು ವಿನಂತಿಸುತ್ತಾಳೆ? ಉತ್ತರ: ರಾಜನನ್ನು ಪೀಠದಲ್ಲಿ ಕುಳ್ಳಿರಿಸಿ ಯಶೋಧರೆ ರಾಜನಲ್ಲಿ, ನಾನು ಬಹುದಿನದಿಂದ ನಿಮ್ಮನ್ನು ಬೇಡುತ್ತಲಿದ್ದೆ. ನಾನು ನಿಮ್ಮ ಸಹೋದರಿಯ ಮಗಳೆಂದು ಚಿಕ್ಕವಳಿರುವಾಗಲೇ ಕರೆತಂದು ನನ್ನನ್ನು ಸಾಕಿ ಸಲುಹಿದಿರಿ. ನನ್ನನ್ನು ಸೊಸೆಯಾಗಿ ಮನೆ ತುಂಬಿಸಿಕೊಂಡಿರಿ. ಕನಸಿನಲ್ಲೂ ಊಹಿಸಲಾಗದಂಥ ಸುಖ ಸಂತೋಷಗಳನ್ನು ನಾನು ನಿಮ್ಮ ಅರಮನೆಯಲ್ಲಿ ಅನುಭವಿಸಿದೆನು. ಹಾಗೆಯೇ ನನ್ನ ಪತಿಯನ್ನು ನನಗೆ ಮರಳಿ ನೀಡಿ ನನ್ನನ್ನು ರಕ್ಷಿಸಿ ಎಂದು ವಿನಂತಿಸಿದಳು. ಪ್ರಶ್ನೆ 2, ಯಶೋಧರೆ ಮಂಡಿಯೂರಿ ನಮಸ್ಕರಿಸುತ್ತಾ ಏನು ಹೇಳುತ್ತಾಳೆ? ಉತ್ತರ: ಯಶೋಧರೆ ರಾಜನಿಗೆ ಮಂಡಿಯೂರಿ ನಮಸ್ಕರಿಸುತ್ತಾ, ಇಂದು ಇರುಳಾಗುವುದು, ಇನ್ನೇನು ಮಾಡುವುದು, ನಿದ್ದೆಯಲ್ಲಿ ಮುಳುಗಿದರೆ ಇನ್ನು ಯಾವ ಕನಸಿನ ಮೊಸಳೆ ಹಿಡಿಯುವುದು, ಇನ್ನೆಷ್ಟು ಚಿಂತಿಸಬೇಕು, ಚೇತನಗಳೆಲ್ಲ ಭೀತಿಯಲ್ಲಿ ಕಲಕಿವೆ, ನನ್ನನ್ನು ಉದ್ಧರಿಸಬೇಕು ಎಂದು ಹೇಳುತ್ತಾಳೆ. ಪ್ರಶ್ನೆ 3, ರಾಜನು ಈಗ ನೀನಿರುವ ರೀತಿ ಸನ್ಯಾಸವಲ್ಲವೇ ಎನ್ನಲು ಕಾರಣವೇನು? ಉತ್ತರ: ಸಿದ್ಧಾರ್ಥನು ಸನ್ಯಾಸ ಸ್ವೀಕರಿಸಿ ಯಶೋಧರೆಯನ್ನು ಬಿಟ್ಟು ಹೋದ ನಂತರ ಯಶೋಧರೆಯು ತನ್ನ ಪತಿ ಸನ್ಯಾಸ ಸ್ವೀಕರಿಸಿದನೆಂದು ನೆನೆಯುವುದಕ್ಕಾಗಿ ತಾನೂ ಸಹ ಸನ್ಯಾಸದ ಉಡುಪನ್ನು ಧರಿಸಿದಳು. ಆದ್ದರಿಂದ ರಾಜನು ಈಗ ನೀನಿರುವ ರೀತಿ ಸನ್ಯಾಸವಲ್ಲವೇ ಎಂದು ಹೇಳುತ್ತಾನೆ. ಪ್ರಶ್ನೆ 4, ಯಶೋಧರೆಯ ಆಂತರ್ಯದಲ್ಲಿರುವ ಸಂದೇಹವೇನು? ಉತ್ತರ: ಯಶೋಧರಿಗೆ ತನ್ನ ಪತಿಯನ್ನು ಮತ್ತೊಮ್ಮೆ ನೋಡುವ ಪುಣ್ಯ ನನ್ನ ಕಣ್ಣುಗಳಿಗೆ ಇರುವುದೋ ಇಲ್ಲವೋ?
ಬಾಲಕನು ತನ್ನ ತಂದೆ ನೋಡಬೇಕೆಂದು ಆಶಿಸಲು ಬೇಡವೆನ್ನುವುದು ಸರಿಯೇ ಎಂದು ಆಂತರ್ಯದಲ್ಲಿ ಸಂದೇಹ ಹೊಂದಿದಳು. ಮುಖ್ಯ ಪ್ರಶ್ನೆ 3. ಈ ಕೆಳಗಿನ ಪ್ರಶ್ನೆಗಳಿಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1. ಬೇಹಿನವರನ್ನು ಕಳಿಸುವ ವಿಚಾರದಲ್ಲಿ ರಾಹುಲನ ಅಭಿಪ್ರಾಯವೇನು? ಉತ್ತರ: ಮರಳಿ ಅರಮನೆಗೆ ಬರುವ ವಿಚಾರದಲ್ಲಿ ಸಿದ್ಧಾರ್ಥನ ಅನಿಸಿಕೆ ಏನಿರಬಹುದು ಎಂದು ತಿಳಿಯಲು ಮಹಾರಾಜನು ಬೇಹಿಗಾರರನ್ನು ಕಳುಹಿಸುವುದಾಗಿ ಹೇಳುತ್ತಾನೆ. ಆಗ ರಾಹುಲನು ಬೇಹಿನವರು ಬಂದ ನಂತರ ಹೋಗುವುದಂತೆ, ಆದರೆ ಅದನ್ನು ನಾನು ಒಪ್ಪುವುದಿಲ್ಲ. ನಾನೀಗಲೇ ಹೋಗಬೇಕು. ನಿಮಗೇನು, ಅಣ್ಣನನ್ನು ನೋಡಿರುವಿರಿ. ನೋಡಬೇಕೆಂದಾಸೆ ನಿಮಗೆ ಅಷ್ಟು ಬಲವಾಗಿಲ್ಲ. ಆದರೆ ನಾನವರನ್ನು ನೋಡಿಲ್ಲ. ಇನ್ನೆಷ್ಟು ದಿನಕ್ಕೆ ನೋಡುವುದು? ನಾನು ತಂದೆಯ ಬಳಿಗೆ ಹೋಗಿದ್ದು ಮರಳಿ ಬರುತ್ತೇನೆ. ನಿಜವಾಗಿಯೂ ಬರುತ್ತೇನೆ. ಅವರನ್ನು ನಾನು ಕರೆತರುವೆನು. ಅವರನ್ನು ನೋಡಬೇಕೆಂದು, ಅವರೊಡನಿದ್ದು ಮಾತನಾಡಬೇಕೆಂದು ನನಗೆ ಬಲು ಆಸೆ ಇದೆ ಎಂದು ಅಭಿಪ್ರಾಯಪಡುತ್ತಾನೆ. ಪ್ರಶ್ನೆ 2. ಯಶೋಧರೆಯ ವಿಧಿಯ ಬಗ್ಗೆ ರಾಜನು ಏನೆಂದು ಹೇಳಿದನು? ಉತ್ತರ: ಯಶೋಧರೆ ತನ್ನ ವಿಧಿ ಸರಿಯಿಲ್ಲವೆಂದು ಹೇಳಿದಾಗ ಮಹಾರಾಜನು, ನಿನ್ನ ವಿಧಿ ಕೆಟ್ಟದೆಂದು ಭಾವಿಸಬೇಡ ಅಮ್ಮಾಜಿ. ನಿನ್ನ ಅರಸನು ಈಗ ಲೋಕಕ್ಕೆ ಪೂಜ್ಯನೆನಿಸಿದ್ದಾನೆ. ರಾಜ್ಯವನ್ನು ಆಳುವ ಚಿಕ್ಕ ಹಿರಿಮೆಗಿಂತ ಜಗದ ಜೀವಗಳನ್ನು ಉದ್ಧರಿಸುವ ದೊಡ್ಡ ಹಿರಿಮೆಯನ್ನು ಕೈಗೊಂಡಿದ್ದಾನೆ. ಅವನೀಗ ರಾಜ, ಅಧಿರಾಜ ವೃಂದಗಳಿಂದ ಓಲೈಸಿಕೊಳ್ಳುತ್ತಾ ಚಕ್ರಾಧಿಪತಿಯಂತೆ ನಿಂತಿದ್ದಾನೆ. ನೀನು ಏಕೆ ಚಿಂತಿಸುವೆ? ಈ ಬಾಲಕ ನಿನ್ನ ಈ 10 ವರ್ಷಗಳ ತಪವೇ ರೂಪ ತಳೆದು ನಿನ್ನ ಪತಿಯನ್ನು ಕರೆಯಲು ಹೊರಟಂತೆ ಹೊರಟಿದ್ದಾನೆ. ನಮ್ಮ ಈ ಬಾಲಕನು ನಮ್ಮ ಸಿದ್ಧಾರ್ಥನನ್ನು ಬಿಡದೆ ಕರೆ ತಂದೇ ತರುವನು ಎಂದು ಹೇಳುತ್ತಾನೆ. ಮುಖ್ಯ ಪ್ರಶ್ನೆ 4. ಕೆಳಗಿನ ಹೇಳಿಕೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ. ವಾಕ್ಯ 1. ಸೋದರಿಯ ಸುತೆಯೆಂದು ಎಳೆತನದಲ್ಲೇ ನನ್ನ ಕರೆತಂದು ಸಾಕಿದಿರಿ. ಆಯ್ಕೆ. ಈ ವಾಕ್ಯವನ್ನು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಯಶೋಧರೆ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಯಶೋಧರೆಯು ಸಿದ್ಧಾರ್ಥನ ಭಾವಚಿತ್ರದ ಬಳಿ ದುಃಖಿಸುತ್ತಾ ಕುಳಿತಿದ್ದಾಗ ಅಲ್ಲಿಗೆ ಮಹಾರಾಜ ಬರುತ್ತಾನೆ. ಆತನಲ್ಲಿ ತನ್ನ ಪತಿಯನ್ನು ಮರಳಿ ಕರೆಸಿ ಎಂದು ವಿನಂತಿಸಿಕೊಳ್ಳುವ ಸಂದರ್ಭದಲ್ಲಿ ಈ ಮೇಲ್ಕಂಡ ವಾಕ್ಯವನ್ನು ಯಶೋಧರೆ ಮಾವನಿಗೆ ಹೇಳುತ್ತಾಳೆ. ಸ್ವಾರಸ್ಯ: ಯಶೋಧರೆಯಲ್ಲಿದ್ದ ಸಿದ್ಧಾರ್ಥನ ಅಗಲಿಕೆಯ ನೋವು, ಸಂಕಟ ಅದನ್ನು ರಾಜನಲ್ಲಿ ಹೇಳುವ ರೀತಿ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ವಾಕ್ಯ 2. ಅಮ್ಮಾಜಿ, ನಿನಗೆ ಭಯ ಬೇಡಮ್ಮ, ನಾನು ಮರಳಿ ಬಹೆನಮ್ಮ. ಆಯ್ಕೆ. ಈ ವಾಕ್ಯವನ್ನು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಯಶೋಧರೆ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಸಿದ್ಧಾರ್ಥನನ್ನು ಮರಳಿ ಕರೆತರುವ ಬಗ್ಗೆ ಚಿಂತಿಸುತ್ತಿದ್ದಾಗ ಯಶೋಧರೆ ಬೇಹಿನವರನ್ನು ಕಳುಹಿಸಿ ಸಿದ್ಧಾರ್ಥನ ಅನಿಸಿಕೆಯನ್ನು ತಿಳಿಯೋಣ ಎಂದು ಕೇಳಿದಾಗ ರಾಹುಲನು ಅದಕ್ಕೆ ಒಪ್ಪದೆ ತನ್ನ ತಂದೆಯನ್ನು ಕರೆತರಲು ತಾನೇ ಹೋಗುತ್ತೇನೆಂದು ಹಠ ಮಾಡುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ರಾಹುಲನು ತನ್ನ ತಾಯಿ ಯಶೋಧರೆಗೆ ಹೇಳುತ್ತಾನೆ.
ಸ್ವಾರಸ್ಯ: ರಾಹುಲನನ್ನು ಕಳುಹಿಸಿದರೆ ಅವನು ತನ್ನ ತಂದೆಯಂತೆ ಸನ್ಯಾಸಿ ಆಗಬಹುದೆಂದು ಯಶೋಧರೆ ಮತ್ತು ರಾಜನಿಗಿದ್ದ ಆತಂಕ, ಅದಕ್ಕೆ ತಾನು ಹಿಂತಿರುಗಿ ಬಂದೇ ಬರುವೆನೆಂದು ರಾಹುಲನು ನೀಡುವ ಭರವಸೆ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ವಾಕ್ಯ 3, ನಿನ್ನ ವಿಧಿ ಕೆಟ್ಟದೆಂದೆಣಿಸದಿರು ಅಮ್ಮಾಜಿ. ಆಯ್ಕೆ. ಈ ವಾಕ್ಯವನ್ನು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಯಶೋಧರೆ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಸಿದ್ಧಾರ್ಥನನ್ನು ಮರಳಿ ಕರೆತರಲೆಂದು ಒತ್ತಾಯ ಮಾಡಿ ಹೊರಟ ರಾಹುಲನ ಜೊತೆಯಾಗಿ ಅಂಬಿಕೆಯು ಹೊರಡುತ್ತಿದ್ದಾಗ ಯಶೋಧರೆಯು ಅಂಬಿಕೆಯನ್ನು ಕುರಿತು ನನ್ನನ್ನು ಮರೆಯಬೇಡ ಎಂದು ಕೇಳಿದಾಗ ಅವಳು ನನ್ನಾಣೆ ಮರೆಯುವೆನೇ ಎನ್ನುತ್ತಾಳೆ. ಯಶೋಧರೆಯು ಮರೆತರೂ ತಪ್ಪಿಲ್ಲ, ಅದು ನನ್ನ ವಿಧಿ ಎಂದೆ ಎಂದು ಬೇಸರದಿಂದ ಹೇಳುತ್ತಾಳೆ. ಆ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯವನ್ನು ರಾಜನು ತನ್ನ ಸೊಸೆ ಯಶೋಧರೆಗೆ ಹೇಳುತ್ತಾನೆ. ಸ್ವಾರಸ್ಯ: ಸಿದ್ಧಾರ್ಥನು ಮನೆ ತೊರೆದು ಹೋಗಿ ಸನ್ಯಾಸಿಯಾಗಿ ತನ್ನನ್ನು ಮರೆತದ್ದು. ಈಗ ತನ್ನ ಮಗ ಮತ್ತು ಸಖಿಯಾದ ಅಂಬಿಕೆಯು ಸಿದ್ಧಾರ್ಥನನ್ನು ಕರೆತರಲೆಂದು ಹೋಗುತ್ತಿದ್ದಾರೆ. ತನ್ನ ವಿಧಿ ಸರಿಯಿಲ್ಲದಿರುವುದರಿಂದ ಇವರು ಮರೆಯಬಹುದೆಂಬ ಆತಂಕ, ದುಃಖ ಯಶೋಧರೆಯ ಮಾತಿನಲ್ಲಿ ವ್ಯಕ್ತವಾಗಿದೆ. ವಾಕ್ಯ 4, ನಿದ್ದೆಯಲ್ಲಿ ಮುಳುಗಿನ್ಯಾವ ಕನಸಿನ ಮೊಸಳೆ ಹಿಡಿಯುವುದು. ಆಯ್ಕೆ. ಈ ವಾಕ್ಯವನ್ನು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಯಶೋಧರೆ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ರಾಜನು ನಿನ್ನ ಕನಸಿನ ವಿಚಾರವನ್ನು ಅಂಬಿಕೆ ಹೇಳಿದಳು ಎಂದು ಹೇಳಿದ ಸಂದರ್ಭದಲ್ಲಿ ಯಶೋಧರೆ ಈ ಮಾತನಾಡುತ್ತಾಳೆ. ಸಿದ್ಧಾರ್ಥನ ಅಗಲಿಕೆಯ ನೋವು ಮತ್ತು ಚಿಂತೆಗಳಿಂದ ಕೂಡಿದ್ದ ಯಶೋಧರೆಗೆ ಹಿಂದಿನ ರಾತ್ರಿ ಕೆಟ್ಟ ಕನಸೊಂದು ಬಿದ್ದಿತು. ಹಾಗೆಯೇ ಇಂದು ಇರುಳಾದಾಗ ಮತ್ತೆ ಇನ್ನೆಂಥ ಕನಸು ಬೀಳುವುದೋ, ನನ್ನ ಚಿಂತೆಯನ್ನು ಹೆಚ್ಚಿಸುವುದೋ ಎಂದು ಯಶೋಧರೆ ಈ ಸಂದರ್ಭದಲ್ಲಿ ಹೇಳುತ್ತಾಳೆ. ಸ್ವಾರಸ್ಯ: ಸಿದ್ಧಾರ್ಥನ ಅಗಲಿಕೆಯು ಯಶೋಧರೆಯ ಮನಸ್ಸಿನ ಮೇಲೆ ಬೀರಿರುವ ಪರಿಣಾಮ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಮುಖ್ಯ ಪ್ರಶ್ನೆ 5, ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಲಾಗಿದೆ. ಯಶೋಧರೆ ಯುವರಾಣಿ, ಸುಧೋಧನ ರಾಜ, ಅಂಬಿಕೆ ಸಖಿ, ರಾಹುಲ ಬುದ್ಧನ ಮಗ, ಸಿದ್ಧಾರ್ಥ ಗೌತಮ ಬುದ್ಧ. ಮುಖ್ಯ ಪ್ರಶ್ನೆ 6, ಕೆಳಗಿನ ಪದಗಳಿಗೆ ತದ್ಭವ ಪದಗಳನ್ನು ಬರೆಯಿರಿ. ವಿನೋದ ಭಿನ್ನದ, ದುಃಖ ದುಃಖ, ರಾಜ ರಾಯ, ಕಾರ್ಯ ಕಜ್ಜ. ಮುಖ್ಯ ಪ್ರಶ್ನೆ 7, ಈ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿ. ನಿನ್ಮಣ ನಿನ್ನ ಪ್ಲಸ್ ಅಣ್ಮ ಲೋಪಸಂಧಿ. ಚಕ್ರಾಧಿಪತಿ ಚಕ್ರ ಪ್ಲಸ್ ಅಧಿಪತಿ ಸವರ್ಣ ದೀರ್ಘ ಸಂಧಿ. ಹರಕೆಯನ್ನು ಹರಕೆ ಪ್ಲಸ್ ಅನ್ನು ಲೋಪಸಂಧಿ. ಪತಿಯೊಡನೆ ಪತಿ ಪ್ಲಸ್ ಒಡನೆ ಆಗಮ ಸಂಧಿ. ಇಂದಳುತ ಇಂದು ಪ್ಲಸ್ ಅಳುತ ಲೋಪಸಂಧಿ. ಅಭ್ಯಾಸ ಚಟುವಟಿಕೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಲಿಂಗದ ವಿಧಗಳ್ಯಾವುವು? ಉತ್ತರ: ಲಿಂಗದಲ್ಲಿ 3 ವಿಧಗಳಿವೆ. ಅವುಗಳೆಂದರೆ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ.
ಪ್ರಶ್ನೆ 2, ಬಹುವಚನವನ್ನು ನಿದರ್ಶನದ ಮೂಲಕ ವಿವರಿಸಿ. ಉತ್ತರ, ಒಂದಕ್ಕಿಂತ ಹೆಚ್ಚು ವಸ್ತು ಅಥವಾ ವ್ಯಕ್ತಿಗಳನ್ನು ಸೂಚಿಸುವ ಪದಗಳೇ ಬಹುವಚನ. ನಿದರ್ಶನ: ಮಕ್ಕಳು ಮೈದಾನದಲ್ಲಿ ಆಡುತ್ತಿದ್ದಾರೆ, ಹಸುಗಳು ಹೊಲದಲ್ಲಿ ಮೇಯುತ್ತಿವೆ. ಪ್ರಶ್ನೆ 3, ವಾಕ್ಯ ಎಂದರೇನು? ಉತ್ತರ, ಪದಗಳ ಅರ್ಥಪೂರ್ಣ ಸಮೂಹವನ್ನು ವಾಕ್ಯ ಎನ್ನುವರು. ಪ್ರಶ್ನೆ 4, ವಾಕ್ಯ ಪ್ರಭೇದಗಳ ಪರಿಚಯ ಮಾಡಿ. ಉತ್ತರ, ವಾಕ್ಯ ಪ್ರಭೇದಗಳನ್ನು 3 ವಿಭಾಗ ಮಾಡಲಾಗಿದೆ. 1 ಸಾಮಾನ್ಯ ವಾಕ್ಯ, 2 ಸಂಯೋಜಿತ ವಾಕ್ಯ, 3 ಮಿಶ್ರ ವಾಕ್ಯ. ಪ್ರಾಯೋಗಿಕ ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ 1, ಕೊಟ್ಟಿರುವ ಪದಗಳನ್ನು ಪುಲ್ಲಿಂಗ, ಸ್ತ್ರೀಲಿಂಗ ಮತ್ತು ನಪುಂಸಕಲಿಂಗಗಳಾಗಿ ವರ್ಗೀಕರಿಸಿ. ಕೊಟ್ಟಿರುವ ಪದಗಳು ಈ ರೀತಿಯಾಗಿವೆ. ಪುಲ್ಲಿಂಗ ಪದಗಳು ರಾಹುಲ, ರಾಜ, ತಂದೆ. ಸ್ತ್ರೀಲಿಂಗ ಪದಗಳು ಯಶೋಧರೆ, ಸಖಿ, ಅಮ್ಮಾಜಿ, ಅಂಬಿಕೆ, ಸತಿ. ನಪುಂಸಕ ಪದಗಳು ವಿಧಿ, ಲೋಕ, ಅರಮನೆ, ಸನ್ಯಾಸ, ಹುಲಿ, ಕನಸು. ಪ್ರಶ್ನೆ 2, ಕೊಟ್ಟಿರುವ ಪದಗಳ ಬಹುವಚನ ರೂಪ ಬರೆಯಿರಿ. ಕೊಟ್ಟಿರುವ ಪದಗಳು ಮತ್ತು ಬಹುವಚನ ರೂಪ: ನಾನು, ನಾವು, ಅಮ್ಮ, ಅಮ್ಮಂದಿರು, ಕಿರಿಯ, ಕಿರಿಯರು, ರಾಜ, ರಾಜರು, ನನ್ನ, ನಮ್ಮ, ಲೋಕ, ಲೋಕಗಳು, ಬಾಲಕ, ಬಾಲಕರು, ಮಗು, ಮಕ್ಕಳು, ತಾಯಿ, ತಾಯಂದಿರು, ದೇವ, ದೇವರು, ಸ್ವರ, ಸ್ವರಗಳು, ತಾತ, ತಾತಂದಿರು, ನೀನು, ನೀವು. ಪ್ರಶ್ನೆ 3, ಕೊಟ್ಟಿರುವ ವಾಕ್ಯಗಳಲ್ಲಿರುವ ಕರ್ಮ, ಕ್ರಿಯಾ ಮತ್ತು ಕರ್ತೃಪದಗಳನ್ನು ಆರಿಸಿ ಬರೆಯಿರಿ. 1, ಅಮ್ಮ ಅಣ್ಣನನ್ನು ಕರೆಯುವೆನು. ಕರ್ತೃ ಅಮ್ಮ, ಕರ್ಮ ಅಣ್ಣನನ್ನು, ಕ್ರಿಯಾ ಕರೆಯುವೆನು. 2, ಸನ್ಯಾಸವನ್ನು ಕೊಂಡು ಪತಿಯನ್ನು ಸೇರುವೆನು. ಕರ್ತೃ ಪತಿ, ಕರ್ಮ ಸನ್ಯಾಸವನ್ನು, ಕ್ರಿಯೆ ಸೇರುವೆನು. 3, ಸಿದ್ಧಾರ್ಥನು ಕರೆಯನ್ನು ಕೇಳಿಸಿಕೊಳ್ಳಲಿಲ್ಲ. ಕರ್ತೃ ಸಿದ್ಧಾರ್ಥ, ಕರ್ಮ ಕರೆಯನ್ನು, ಕ್ರಿಯಾ ಕೇಳಿಸಿಕೊಳ್ಳಲಿಲ್ಲ.